ಕೊನೆಯದಾಗಿ ಆ್ಯಕ್ಚುಲಿ ಒಂದು the girl friend cinema ನೀವು ಮಾಡ್ತಾ ಇದ್ದೀರಾ ರಶ್ಮಿಕಾ ಮಂದಣ್ಣ ಅವ್ರ ಜೊತೆಗೆ. ಅಂದರೆ ನಮಗೆ ಕನ್ನಡಿಗರಿಗೆ ಏನಂತಂದರೆ ಕನ್ನಡದಿಂದ ಹೋಗಿರುವಂತಹ ನಟರುಗಳು ಅದು ಯಾರೇ ಇರ್ಬೋದು, ಅದೇನೋ ಒಂದು ವಿಶೇಷವಾದ ಪ್ರೀತಿ ಇರುತ್ತೆ ನಮಗೆ, ಅವ್ರು ಚೆನ್ನಾಗಿ ಬೆಳೀತಿದ್ದಾರೆ ಅಂತ ಸಾಕಷ್ಟು ನಾವು ಅವರನ್ನು ಅಬ್ಸರ್ವ್ ಮಾಡ್ತಿರ್ತೀವಿ. ಬೆಳೀಲಿ ಪರವಾಗಿಲ್ಲ, ನಮ್ಮ ಹುಡುಗಿ ಅಥವಾ ನಮ್ಮ ಹುಡುಗ ಅನ್ನೋ ಥರ ಭಾವನೆ ಇರುತ್ತೆ. ಬಟ್ ಎಲ್ಲೋ ಒಂದು ಕಡೆ ಅವ್ರ ಕಡೆಯಿಂದ ಸಾಕಷ್ಟು ಅಂದರೆ ಅವ್ರು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಿದ್ದಾರಾ, ಅಲಕ್ಷ್ಯ ತೋರಿಸ್ತಿದ್ದಾರಾ ಅನ್ನೋ ರೀತಿ ಕೆಲವೊಂದಷ್ಟು ವಿಷಯಗಳು ಹರಿದಾಡ್ತಿರುತ್ತೆ. ಅದೇ ಕಾರಣಕ್ಕೆ ಅವರು ತುಂಬ ಟ್ರೋಲ್ ಆಗ್ತಾರೆ ಆ ಥರದ್ದೆಲ್ಲ. ಈಗ ನೀವು ಚಿತ್ರೀಕರಣ ಹಂತದಲ್ಲಿರುವಾಗೆಲ್ಲ ಅಫ್ಕೋರ್ಸ್ ನೀವು ಪ್ರೊಫೆಷನಲಿ ಮಾತ್ರ ನೀವು ಅವ್ರ ಜೊತೆಗೆ ಮೂವ್ ಮಾಡಿರ್ತೀರ, ಬಟ್ ಸ್ಟಿಲ್ ಅವ್ರು ಈ ವಿಷಯಗಳೆಲ್ಲ ಅವ್ರ ಗಮನಕ್ಕೆ ಬಂದಿದೆಯಾ? Because of course ನನಗೆ ಅನ್ಸೋದು ಇದು, ನಾವು ರಶ್ಮಿಕಾ ಮಂದಣ್ಣ ಅವ್ರನ್ನ ಕನ್ನಡಿಗರು ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದರ ಒಂದು ಆ್ಯಕ್ಚುಲಿ ರೆಸಿಪ್ರೊಕೇಟ್ ಈ ರೀತಿ ಆಗ್ತಿದೆ. Because ನೀವು ಯಾಕೆ ನಮಗೆ ಗಮನ ಕೊಡ್ತಾ ಇಲ್ಲ ಅನ್ನೋ ರೀತಿ ಆ್ಯಕ್ಚುಲಿ ಜನಗಳದ್ದು ಒಂಥರ ಅದು ಎಕ್ಸ್ಪ್ರೆಷನ್ ಅಂತ ನಾನು ಅನ್ಕೊಳ್ಳೋದು. ಆ್ಯಕ್ಚುಲಿ ಅಷ್ಟು ಪ್ರೀತಿ ಇದೆ ನಮ್ಗೆ ಅವ್ರ ಮೇಲೆ, ಬಟ್ ಅವ್ರು ಯಾಕೆ ಹಂಗೆ ಅಸಡ್ಡೆ ಮಾಡ್ತಾರೆ ಅನ್ನೋ ಥರ ಆ್ಯಕ್ಚುಲಿ ಅದಕ್ಕೊಂದು ಬರ್ತಾ ಇರೋ ಒಂದು ಕ್ರೈ ಅಷ್ಟೇ ಅದು. ಆ್ಯಸ್ ಎ ಪರ್ಸನ್ ನೀವೀಗ ಆ್ಯಕ್ಟ್ ಮಾಡಿದ್ದೀರ ಅವ್ರ ಜೊತೆಗೆ, ಹೆಂಗೆ ಅನಿಸ್ತು ಸೆಟ್ಟಲ್ಲೆಲ್ಲ? ಸೊ ಇದ್ರ ಬಗ್ಗೆ ಏನೋ ಡಿಸ್ಕಷನ್ಸ್ ಅಥವಾ ಆ ಥರ ಏನಾದ್ರು ಬಂದಿದೆಯಾ ಹೇಗೆ?
ಈ ವಿಷಯದ ಬಗ್ಗೆ ನಾವು ಯಾವತ್ತೂ ಡಿಸ್ಕಸ್ ಮಾಡಿಲ್ಲ.
ಹ್ಞೂ
See, that's what negativity, negative things ದೂರ.
ಹ್ಞೂ
ನಾನು ತುಂಬ ದೂರ ಅದರಿಂದ. ನಾನು ಅದಕ್ಕೆ ಸೋಷಿಯಲ್ ಮೀಡಿಯಲ್ಲಿ ಜಾಸ್ತಿ ಆ್ಯಕ್ಟಿವ್ ಆಗಿರೋದಿಲ್ಲ.
ಓಕೆ.
ಆ್ಯಂಡ್ ಈ ವಿಷಯದ ಬಗ್ಗೆ ನಾನು ಮಾತಾಡಿಲ್ಲ.
ಹ್ಞೂ
ಆಮೇಲೆ ಇನ್ನೊಂದು ಏನಾಗುತ್ತೆ, ಸಿ, ನಾವು ಇವತ್ತಿಲ್ಲಿ ಕೂತ್ಕೊಂಡು ನಾನು ತುಂಬ ಈಸಿಯಾಗಿ ಮಾತಾಡ್ಬೋದು ಯಾರ ಬಗ್ಗೆನಾದ್ರೂ, ಬಟ್ ಅವ್ರ ಪಕ್ಕ ಕೆಲಸ ಮಾಡಬೇಕಾದ್ರೆ ಅದು ಬೇರೆಯೇ ಅಟ್ಮಾಸ್ಫಿಯರ್ ಅದು.
ಹ್ಞೂ ಕರೆಕ್ಟ್, ಹೌದು. ಹ್ಞೂ ಹ್ಞೂ
She is a star, whether accept it or not, she is a star.
ಹ್ಞೂ
Okay, so round the nation she is doing a film. Okay, and that film, Girlfriend film, ಆ ಸಿನಿಮಾ ಆಗುತ್ತಿರೋ ಮುಖ್ಯ ಕಾರಣ ಅವರು. ಅದರಲ್ಲಿ ನಾನೊಂದು ಪಾರ್ಟ್ ಆಗಿದ್ದೀನಿ.
ಹ್ಞೂ
ಸೊ ನನಗೆ ಇಷ್ಟೆಲ್ಲ ಸ್ವಾತಂತ್ರ್ಯ ಇರೋದಿಲ್ಲ ಏನು ಬೇಕಾದರೂ ಕೇಳೋದಕ್ಕೆ, ಮಾತಾಡೋದಕ್ಕೆ.
ಹ್ಞೂ
ಓಕೆ, ಒಂದು ಅದು. ಎರಡನೇದು ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ, she never made me feel like she is a star.
ಹ್ಞೂ ಹ್ಞೂ
She was always an artist and she was very very cooperative. ಅಂದರೆ ಭಾಳ ಸೆಟ್ಟಲ್ಲಿ ಸಹಾಯ ಮಾಡಿದ್ದಾರೆ, ಭಾಳ ನಾವು ಸೀನ್ ಬಗ್ಗೆ ಮಾತಾಡ್ಕೋತಾ ಇದ್ವಿ. ಆ್ಯಂಡ್ ಅವರ ಬೌನ್ಸರ್ಸ್ ಆಗಿರ್ಬೋದು, ಅವ್ರ ಬಾಡಿ ಗಾರ್ಡ್ಸ್ ಆಗಿರ್ಬೋದು, ಎಲ್ಲರೂ ದೂರನೇ ಇದ್ದರು. She never made me feel like ನಾನು ಹೊಸಬ ಅಥವಾ ಇಲ್ಲೆಲ್ಲಿಂದನೋ ಬಂದಿದ್ದೀನಿ ಏನು, ನೆವರ್.
ಹ್ಞೂ ಹ್ಞೂ
ಸೊ ಅವ್ರು ಆ ಅಷ್ಟು ಕಂಫರ್ಟಬಲ್ ಆಗಿದ್ದಿದ್ದಕ್ಕೆ ಆ್ಯಂಡ್ ಅವರಷ್ಟು ಸಹಕರಿಸಿದ್ದಕ್ಕೇ ನಾನು ಇವತ್ತು ಆ ಪಾತ್ರವನ್ನು ಅಷ್ಟು ಅದ್ಭುತವಾಗಿ ಅಭಿನಯಿಸೋಕ್ಕೆ ಸಾಧ್ಯವಾಗಿದೆ. ಅಂದರೆ ಅದ್ಭುತ ಅಂತ ಯಾಕೆ ಹೇಳ್ತಾರೆ, ನಿರ್ದೇಶಕರೆಲ್ಲ ಹೇಳ್ತಾ ಇದ್ದಾರೆ ಅಲ್ಲಿ.
ಹ್ಞೂ
ಸೊ ಹಂಗಾಗಿ ಅಂದರೆ ಆ ಪಾತ್ರನ ನಿಭಾಯಿಸೋದಕ್ಕೆ ಸಾಧ್ಯವಾಗಿದೆ ನನಗೆ ಅಷ್ಟು ಆರಾಮಾಗಿ.
ಓಕೆ. ನಿಮ್ಮದು conversations normal apart from like ಪಾತ್ರ ಸೀನ್ ಬಂದಾಗ ಕನ್ನಡದಲ್ಲೇ ಇರ್ತಿತ್ತಾ ಹೇಗೆ ಅದು?
See, up most of the time Kannada ಮತ್ತು ತೆಲುಗು.
ಯಾಕೆ because ತೆಲುಗುಲಿ ನಾವು ಮಾತಾಡಬೇಕಾಗಿತ್ತು, ಸೊ ತೆಲುಗು ಇದು ಮಾತಾಡ್ತಿದ್ವಿ, ಇಲ್ಲ ಇಂಗ್ಲೀಷಿಗೆ ಶಿಫ್ಟ್ ಆಗ್ತಾಯಿದ್ವಿ.
ನಿಮ್ಮ ಬ್ಯಾಕ್ಗ್ರೌಂಡ್ ಗೊತ್ತು ಅವ್ರಿಗೆ ಒಟ್ಟಿನಲ್ಲಿ, ಇಲ್ಲಿ ಸಿನಿಮಾಸ್ ಮಾಡಿದ್ದೀರಾ, Dasara ಮಾಡಿದ್ದೀರಾ, ಅದೆಲ್ಲ ಗೊತ್ತು.
Yeah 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 she know my ಅದೇ ಹೇಳಿದ್ನಲ್ಲ, she never made me feel like ನಾನೊಬ್ಬ ನ್ಯೂ ಕಮರು ಅಥವಾ ಅಲ್ಲಿಂದ ಬಂದಿದ್ದೀನೋ ಅಥವಾ ಏನೋ, where I have to explain myself, ನಾನು ಏನು ಮಾಡಿದ್ದೀನಿ ಏನು ಅದು ಯಾವುದೂ ಇಲ್ಲದೇ ತುಂಬ ಅದ್ಭುತವಾಗಿ ನನಗೊಬ್ಬರು ಒಳ್ಳೆ ಕೋ ಆರ್ಟಿಸ್ಟ್ ಆಗಿದ್ದರು ಅವರು.
ಹ್ಞೂ
So I'm and very hard working. ಇವತ್ತು ಅವ್ರು ಅಲ್ಲಿದ್ದಾರೆ ಅಂತಂದರೆ that is because of her hard work. Is very very hard working.
correct. ಹ್ಞೂ
So I I feel personally ನೋಡಿರೋ ರಶ್ಮಿಕಾನ್ ಬಗ್ಗೆ ಹೇಳಬೇಕು ಅಂತಂದರೆ she is that most sweetest person ಒಂದು. Because ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಎಲ್ಲೋ ಒಂದು ಕಡೆ ನನಗೆ ಊಟದ ವಿಷಯದಲ್ಲಿ ಸ್ವಲ್ಪ ತೊಂದರೆ ಆಗ್ತಾಯಿತ್ತು, ಅಂದರೆ ಫುಡ್ ಕರೆಕ್ಟಾಗಿ ಸಿಗ್ತಾ ಇರಲಿಲ್ಲ. And she got to know. So ಅವ್ರು ಡಯಟ್ ಏನು ಮಾಡ್ತೀವಿ ಅದರಲ್ಲಿ ಒಂದು ಭಾಗವನ್ನು ನನಗೆ ಪ್ರತಿದಿನ ಶೂಟಲ್ಲಿ ತಂದು ಕೊಡ್ತಾಯಿದ್ರು ಮಧ್ಯಾಹ್ನ. ಅವ್ರು ಕೊಟ್ಟು ಕಳಿಸ್ಬಿಡಿ ಅಂತ ಅವ್ರ ಸ್ಟಾಫ್ ಹತ್ರ ಕೊಟ್ಟು ಕಳಿಸ್ತಾಯಿದ್ರು. ಇದೆಲ್ಲ ಮಾಡೋ ಅಗತ್ಯ ಇರಲಿಲ್ಲ. ಸೊ she is ನಾನು ನೋಡಿರುವ ರಶ್ಮಿಕಾ, ನನಗೆ ಗೊತ್ತಿರುವ ರಶ್ಮಿಕಾ. ಸೊ ಬಹಳ humble, sweetest and most hard working artist I have come across.
Correct. Thank you so much Dheekshith ಅವರೇ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಆ್ಯಂಡ್ ಅಫ್ಕೋರ್ಸ್ ವಿಡಿಯೋ cinema ಮೇಲೆ ನಮಗೆ ಸಾಕಷ್ಟು ನಿರೀಕ್ಷೆ ಅಂತೂ ಡೆಫಿನೆಟ್ ಆಗಿದೆ, because team ಆ ಥರ ಇದೆ, ನೀವೇ ಪ್ರೊಡ್ಯೂಸರ್ ಕೂಡ ಆಗಿದ್ದೀರಾ. ಜನಗಳು ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಈ ಸಿನಿಮಾ ನೋಡಲಿಕ್ಕೆ ಬರಬೇಕು, ಪ್ಲಸ್ ಯಾವಾಗ ರಿಲೀಸ್ ಪ್ಲ್ಯಾನ್ಸ್ ಇದು ಅಂತ?
ರಿಲೀಸ್ ಪ್ಲ್ಯಾನ್ಸ್ ಇನ್ನೂ ಸದ್ಯಕ್ಕೆ ಐಡಿಯಾ ಇಲ್ಲ, ಆಗಸ್ಟ್ ಸೆಪ್ಟೆಂಬರ್ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಏನಕ್ಕೆ ಈ ಸಿನಿಮಾನ ನೋಡೋದಕ್ಕೆ ಬರಬೇಕು ಅಂತಂದರೆ, ಒಂದು ಅಫ್ಕೋರ್ಸ್ ಎಲ್ಲರೂ ಈ ಸಿನಿಮಾನ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ, ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಅಂದರೆ ಏನಕ್ಕೆ ಈ ಸಿನಿಮಾ ನೋಡೋದಕ್ಕೆ ಬರಬೇಕು ಅಂತ. ಒಂದು ಭರವಸೆ, ಅಂದರೆ ಯಾವುದೋ ಒಂದು ಹೋಪ್ಸ್ ಇಟ್ಕೊಂಡು ನಾವು ಈ ಸಿನಿಮಾ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಆ್ಯಂಡ್ ಈ ಸಿನಿಮಾ ನಾವು ಅಂದ್ಕೊಂಡು ಹಾಗೆ ಬರ್ತಾ ಇದೆಯೋ ಇಲ್ವೋ ಅಂತ ನಾನು ಪ್ರೀ ರಿಲೀಸ್ ಇವೆಂಟಲ್ಲಿ ಹೇಳ್ತೀನಿ. ಇವತ್ತಿಗೆ ಶೂಟಿಂಗ್ ನಡೀತಾ ಇದೆ ಇಲ್ಲ, ಓಕೆ, ನಾನು ಏನೇ ಫಾಲ್ಸ್ ಪ್ರಾಮಿಸ್ ಮಾಡೋಕ್ಕಾಗಲ್ಲ.
ಹ್ಞೂ ಹಾಂ
ಸೊ ನಾನು ಪ್ರೀ ರಿಲೀಸ್ ಇವೆಂಟ್ ದಿನ ಮಾತಾಡ್ತೀನಿ ಯಾಕೆ ಸಿನಿಮಾ ನೋಡಬೇಕು, ಯಾಕೆ ಎಲ್ಲರೂ ಬರಲೇಬೇಕು ಅಂತ.
ಹ್ಞೂ ಓಕೆ
ಬಟ್ ಇವತ್ತಿಗೆ ನಾನು ಒಂದನ್ನು ಹೇಳಬಲ್ಲೆ, ಬೇರೆ ಥರದ ಸಿನಿಮಾ ಬೇರೆ ಥರದ ಒಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಏಯ್ಟಿ ಪರ್ಸೆಂಟ್ ಶೂಟ್ ಏನಾಗಿದೆ ಅದನ್ನು ನೋಡಿ ಹೇಳ್ತಾ ಇದ್ದೀನಿ. ಸೊ ಬೇರೆ ಥರದ ಎಕ್ಸ್ಪೀರಿಯನ್ಸ್ ಕೊಡುತ್ತೆ.
ಕರೆಕ್ಟ್. ಹ್ಞೂ
ಆ್ಯಂಡ್ ಅದ್ರ ಜೊತೆ ಜೊತೆಗೆ ನೀವೆಲ್ಲರೂ ಕೇಳ್ತಾ ಇದ್ರಿ ಸಿನಿಮಾ ಪ್ರಮೋಷನ್ಸು ಚೆನ್ನಾಗಿ ಮಾಡಿ ಅಥವಾ ರೀಚ್ ಆಗೋ ಹಾಗೆ ಮಾಡಿ, ಸಿನಿಮಾ ಬರೋದು ಬಂದು ಹೋಗೋದೇ ಗೊತ್ತಾಗಲ್ಲ ಅಂತ.
correct.
ಬಟ್ I promise you, ಈ ಸಿನಿಮಾ ಬರೋದು ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ.
Yes
ಈ ಸಿನಿಮಾ ಬರೋದು ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ. ಆ್ಯಂಡ್ ಬರ್ತಿರೋ ಇಲ್ವೋ ಅನ್ನೋದು ಅದು ಸೆಕೆಂಡ್ರಿ, ಬಟ್ ಬರ್ತಾ ಇದೆ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ. ಆ ಜವಾಬ್ದಾರಿ ನಂದು ಈ ಸತಿ.
yes thank you so much Dheekshith ಅವರೇ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರೆ, ಜೊತೆಗೆ ಚತುರ್ಭಾಷಾ ತಾರೆ ಆಗಿದ್ದೀರಾ ಈಗ ಆಲ್ರೆಡಿ. ಸೊ ಇನ್ನಷ್ಟು ಭಾಷೆಗಳಲ್ಲಿ ಆ್ಯಕ್ಟ್ ಮಾಡೋ ಥರ ಆಗಲಿ, ಕನ್ನಡ ಸಿನಿಮಾಗಳನ್ನು ಹೆಚ್ಚು ಹೆಚ್ಚು ಮಾಡೋ ಥರ ಆಗಲಿ ಅಂತ ನಾನು ಆಶಿಸ್ತೀನಿ. ಆಲ್ the best ನಿಮಗೆ.
Thank you, thank you, thank you very much. Nice talking to you.
Yes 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 thank you.
Thank you, thank you. ಖುಷಿ ಆಯಿತು.